ರಾಜ್ಯದಲ್ಲಿ ಎರಡನೇ ಹಂತದ ಚುನಾವಣೆಗೆ ಕೆಲವೇ ಗಂಟೆಗಳಷ್ಟೇ ಬಾಕಿ ಇದ್ದು, ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನಲ್ಲಿ ಮತದಾನಕ್ಕೆ ಸಕಲ ರೀತಿಯಲ್ಲೂ ಸಿದ್ಧತೆಯನ್ನ ನಡೆಸಲಾಗುತ್ತಿದೆ. ವಿಶೇಷವೆಂದರೆ ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮದಲ್ಲಿ ಪಿಂಕ್ ಮತಗಟ್ಟೆ ಸ್ಥಾಪಿಸಲಾಗಿದೆ. ಪಿಂಕ್ ಮತಗಟ್ಟೆ ಚುನಾವಣೆಯ ಸ್ಪೆಷಲ್ ಏನಂದ್ರೆ, ಪಿಂಕ್ ಸೀರೆಯುಟ್ಟ ಮಹಿಳಾ ಅಧಿಕಾರಿಗಳು ಮತದಾನ ಮಾಡುವ ಸ್ಥಳದಲ್ಲೂ ಗುಲಾಬಿ ರಂಗು. ಅಷ್ಟೇ ಅಲ್ಲ, ನಿಯೋಜನೆಗೊಂಡ ಪೊಲೀಸರು ಕೂಡ ಮಹಿಳೆಯರೇ. ಲಿಂಗ ಸಮಾನತೆಯನ್ನ ಚುನಾವಣೆ ಪ್ರಕ್ರಿಯೆಯಲ್ಲೂ ಸಾಧಿಸಿ ತೋರಿಸುವ ಉದ್ದೇಶದಿಂದ ಚುನಾವಣಾ ಆಯೋಗ ಮಹಿಳೆಯರು ಮತ್ತು ಇತರರಿಗೂ ಮತದಾನಕ್ಕೆ ಅವಕಾಶ ನೀಡುವ ವಿಶೇಷ ಪಿಂಕ್ ಮತಗಟ್ಟೆ ಸ್ಥಾಪನೆಗೆ ಮುಂದಾಗಿದೆ. ಹಾಗಾಗಿ ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮದಲ್ಲಿ ಪಿಂಕ್ ಮತಗಟ್ಟೆ ಸ್ಥಾಪಿಸಲಾಗಿದೆ. ಈ ಬಗ್ಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಪ್ರಸನ್ನಕುಮಾರ್ ಎಬಿ ನ್ಯೂಸ್ನೊಂದಿಗೆ ಮಾತನಾಡಿ ಪಿಂಕ್ ಬೂತ್ ಬಗ್ಗೆ ಮಾಹಿತಿ ನೀಡಿದರು. ವರದಿ ನಲ್ಲೂರು ಮಹಮ್ಮದ್ ಆಸಿಫ್, AB news, Channagiri.
ಅಂಗಡಿ ಒಂದು ಮೂರ್ನಾಲ್ಕು ಅಂಗಡಿ ಒಂದು ಐದಾರು. ಅದು ಸರಿಯಾಗಿಲ್ಲ ಕಣೋ. ಒಂದು ಪ್ಲೇಸ್ ಒಂದು ಸರಿಯಾಗಿ ಇದಕ್ಕೆ ಅಂತ. ನಮಸ್ಕಾರ, ಪ್ರಸನ್ನ ಕುಮಾರ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ, ಗ್ರಾಮ ಪಂಚಾಯಿತಿ ನಲ್ಲೂರು. 2024ರ ಲೋಕಸಭಾ ಚುನಾವಣೆಯ ಪ್ರಯುಕ್ತ ನಲ್ಲೂರು ಗ್ರಾಮದ 105ನೇ ಮತಗಟ್ಟೆ ಸಂಖ್ಯೆಯಲ್ಲಿ ಮಾನ್ಯ ಚುನಾವಣಾ ಆಯೋಗದ ನಿರ್ದೇಶನದಂತೆ ಪಿಂಕ್ ಮತಗಟ್ಟೆಯನ್ನು ನಾವು ಪ್ರಾರಂಭವನ್ನು ಮಾಡಿದ್ದೇವೆ. ಈ ಮತಗಟ್ಟೆಯಲ್ಲಿ ಭಾಗವಹಿಸತಕ್ಕಂಥ ಎಲ್ಲ ಚುನಾವಣಾ ಅಧಿಕಾರಿಗಳು, ಮತಗಟ್ಟೆ ಅಧಿಕಾರಿಗಳು ಮಹಿಳೆಯರಿಂದಲೇ ಕೂಡಿರಲ್ಪಟ್ಟಿರ್ತಕ್ಕಂಥ ಮತಗಟ್ಟೆ ಆಗಿರ್ತದೆ. ಒಂದು ಇದರ ಉದ್ದೇಶ, ಈ ಒಂದು 105 ಮತಗಟ್ಟೆಯನ್ನು ಸಂಪೂರ್ಣವಾಗಿ ಪಿಂಕ್ನಲ್ಲಿ ನಾವು ಸಿಂಗಾರವನ್ನು ಮಾಡಿಬಿಟ್ಟು ಒಂದು ಮತದಾರರನ್ನು ಹೆಚ್ಚು ಹೆಚ್ಚು ಓಟನ್ನು ಹಾಕಲಿಕ್ಕೆ, ಆಕರ್ಷಣೆಯನ್ನು ಮಾಡಲಿಕ್ಕೆ ನಿರ್ವಹಿಸಲ್ಪಟ್ಟಂಥ ಒಂದು ಮತದಾನ ಕೇಂದ್ರ ಇದು. ಹಾಗಾಗಿ ಒಂದು ಅಚ್ಚುಕಟ್ಟಾಗಿ ನಮ್ಮ ಗ್ರಾಮ ಪಂಚಾಯಿತಿಯಿಂದಲೇ ಈ ಒಂದು ಪಿಂಕ್ ಮತದಾನ ಕೇಂದ್ರವನ್ನು ನಾವು ಪ್ರಾರಂಭ ಮಾಡಿದ್ವಿ. ಇದು ರಾಜ್ಯ ಚುನಾವಣಾ ಆಯೋಗ ಮತ್ತು ನಮ್ಮ ಸ್ವೀಪ್ ಕಮಿಟಿ, ಜಿಲ್ಲಾ ಪಂಚಾಯಿತಿ ಸ್ವೀಪ್ ಕಮಿಟಿ ಮತ್ತು ತಾಲೂಕ್ ಪಂಚಾಯಿತಿ ಕಮಿಟಿಯಿಂದ ನೇಮಕವಾಗಿರ್ತಕ್ಕಂಥ ಒಂದು ಮತದಾನ ಆಗಿದ್ದು, ಅಚ್ಚುಕಟ್ಟಾಗಿ ನಾವು ಇವತ್ತನ್ನು ಈ ಪಿಂಕ್ ಮತದಾನ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದೀವಿ. ಇದಕ್ಕೆ ನಮ್ಮೆಲ್ಲ ಸಿಬ್ಬಂದಿಗಳು ಸಹಕಾರವನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಸ್ವಾಗತವನ್ನು ಕೋರ್ತಾ, ಇಲ್ಲಿ ಬಂದಿರತಕ್ಕಂಥ ಸಿಬ್ಬಂದಿ ಮತ್ತು ಚುನಾವಣಾ ಸಿಬ್ಬಂದಿಗಳಿಗೂ ಒಂದು ಸ್ವಾಗತವನ್ನು ನಾವು ಕೋರ್ತಾ ಇದ್ದೀವಿ.